ನಮಸ್ತೆ ಎಲ್ಲರಿಗೂ, ಸ್ವರ ಸಾಹಿತ್ಯ ಅಂಕಣಕ್ಕೆ ಸ್ವಾಗತ. ನಾನು ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರ ಅಣ್ಣನ ನೆನಪು ಓದ್ತಾ ಇದ್ದೆ. ಇವತ್ತು ಅಣ್ಣನ ನೆನಪಿನ ಕೊನೆಯ ಅಧ್ಯಾಯ ಮಂತ್ರಮಾಂಗಲ್ಯ ಓದ್ತಾ ಇದ್ದೇನೆ. ಅಧ್ಯಾಯ ನಲವತ್ತೊಂದು, ಮಂತ್ರಮಾಂಗಲ್ಯ. ನಮ್ಮೆಲ್ಲ ಯುವಕ ಯುವತಿಯರು ತಮ್ಮ ತತ್ವಾದರ್ಶಗಳಿಗೆ ತಿಲಾಂಜಲಿ ಇತ್ತು ಅಂತಿಮವಾಗಿ ಗೊಡ್ಡು ಕಂದಾಚಾರಗಳಿಗೂ ಸನಾತನ ಸಂಪ್ರದಾಯಗಳಿಗೂ ಶರಣಾಗುವುದು ವಿವಾಹ ಸಂದರ್ಭದಲ್ಲೇ ಎಂಬುದನ್ನು ಅಣ್ಣ ಚೆನ್ನಾಗಿ ತಿಳಿದಿದ್ದರು. ಆದ್ದರಿಂದಲೇ ಅವರು ಎಪ್ಪತ್ತರ ದಶಕದಲ್ಲಿ ಯುವ ಸಮುದಾಯಕ್ಕೆ ನೀವು ಲೋಕವನ್ನಾಗಲಿ ಸಮಾಜವನ್ನಾಗಲಿ ಪುರೋಹಿತಶಾಹಿಯನ್ನಾಗಲಿ ಬದಲಾಯಿಸಲು ಪ್ರಯತ್ನಿಸುವ ಅಗತ್ಯ ಖಂಡಿತ ಇಲ್ಲ. ನೀವು ಮತ್ತು ನಿಮ್ಮ ಮನಸ್ಸು ಪರಿವರ್ತನೆ ಆಗದೆ ಏನೂ ಬದಲಾಗುವುದಿಲ್ಲ. ನಿಮ್ಮಲ್ಲಿ ಪ್ರಾಮಾಣಿಕತೆ ಏನಾದರೂ ಇದ್ದರೆ ನಾನು ಹೇಳುವ ಒಂದು ಸಣ್ಣ ಸುಧಾರಣೆ ನಿಮ್ಮ ಜೀವನದಲ್ಲಿ ಮಾಡಿಕೊಳ್ಳಿ. ನಿಮ್ಮ ಮದುವೆಯನ್ನು ನೀವು ವರದಕ್ಷಿಣೆ ತಗೊಳ್ಳದೆ, ಶಾಸ್ತ್ರಾಚಾರಗಳಿಗೆ ಕಟ್ಟು ಬೀಳದೆ, ನಿಮ್ಮ ಅಂತಸ್ತಿನ ಪ್ರದರ್ಶನ ಮಾಡಲು ದುಂದು ಮಾಡದೆ ಸರಳವಾಗಿ ಮದುವೆ ಮಾಡಿಕೊಳ್ಳಿ. ಇದ್ಯಾವ ಮಹಾಕ್ರಾಂತಿ ಎಂದು ನಿಮಗನ್ನಿಸಬಹುದು. ನಿಮ್ಮ ಜೀವನದಲ್ಲಿ ಒಮ್ಮೆಯಾದರೂ ನೀವು ನಂಬಿದ ಆದರ್ಶಗಳ ಮೌಲ್ಯಗಳ ಪರವಾಗಿ ನಿಂತು ಗೊಡ್ಡು ಸಂಪ್ರದಾಯಗಳನ್ನು ಎದುರಿಸಿ. ನಾವು ನಂಬಿದ ಆದರ್ಶಗಳ ಪರವಾಗಿ ನಿಲ್ಲುವ ಅದ್ಭುತ ಅನುಭವ, ಆನಂದ ಏನೆಂದಾದರೂ ನಿಮಗೆ ಗೊತ್ತಾಗುತ್ತದೆ. ಆದರ್ಶಗಳು ನಾವು ದಿನ ಪಠಣ ಮೇ ಪಠಣ ಮಾಡಬೇಕಾದ ಗೊಡ್ಡು ಮಂತ್ರಗಳಲ್ಲ, ಅವು ನಮ್ಮ ಜೀವನದ ಉಸಿರು ಎಂದು ಹೇಳಿದರು. ಮದುವೆ ಎನ್ನುವುದು ನಮ್ಮಲ್ಲಿ ಒಂದು ಸಮುದಾಯದ ಸಾಮಾಜಿಕ ಕ್ರಿಯೆಯಾದ್ದರಿಂದಲೇ ಯುವಕರು ತಮ್ಮ ಹಿರಿಯರ ಕೈಯಲ್ಲಿ ನಿಸ್ಸಹಾಯಕರಾಗಿ ಸಿಕ್ಕಿಬಿದ್ದು ಶರಣಾಗಬೇಕಾಗಿದೆ. ಅವರು ಹೇಳಿ ಹೇಳಿದ ಶಾಸ್ತ್ರಗಳಿಗೆಲ್ಲ ತಲೆ ಬಗ್ಗಿಸಿ, ಕಂಡ ಕಂಡವರ ಕಾಲಿಗೆಲ್ಲ ಬಿದ್ದು, ಪೇಟ ಬಾಸಿಂಗ ಕಟ್ಟಿಸಿಕೊಂಡು, ಕೈಯಲ್ಲಿ ಬೆಂಡಿನ ಗಿಲಗಿಚ್ಚಿ ಹಿಡಿದುಕೊಂಡು ನಾಟಕದ ನಕಲಿಯವರಂತೆ ಓಡಾಡುವ ಯುವ ವಧುವರರು ಇನ್ನೆಂದೂ ಸುಧಾರಣೆಯ ಉಸಿರೆತ್ತದಂತೆ ಮಾನಸಿಕವಾಗಿ ಪರಿವರ್ತನೆಯಾಗುತ್ತಾರೆ. ತಮ್ಮ ತತ್ವ ಆದರ್ಶಗಳನ್ನು ತಮ್ಮ ತಂದೆ ತಾಯಿ ಅಣ್ಣ ತಮ್ಮಂದಿರಿಗೆ ಸಹ ಮನವರಿಕೆ ಮಾಡಿಕೊಡಲಾಗದಷ್ಟು ಅಶಕ್ತರಾದ ಇವರ ಧ್ಯೇಯಗಳು ಭಾರತವನ್ನು ಎಂದಾದರೂ ಬದಲಿಸುತ್ತವೆಯೇ? ಅನೇಕ ನನ್ನ ಮಿತ್ರರು ತಮ್ಮ ಧ್ಯೇಯಗಳನ್ನು ತೊರೆಯಲಾರದೆ, ಅಪ್ಪ ಅಮ್ಮಂದಿರಿಗೂ ಹೇಳಲಾಗದೆ ನನ್ನ ಬಳಿ ಬಂದು ನೀವು ಸ್ವಲ್ಪ ಹೇಳಿ ಎಂದು ನನ್ನನ್ನು ಕೇಳಿದ್ದು ಉಂಟು. ಅಣ್ಣ ತಮ್ಮ ಧ್ಯೇಯ ಧೋರಣೆಗಳನ್ನು ಎಷ್ಟೊಂದು ಗಾಢವಾಗಿ ನಂಬಿದ್ದರೆಂದರೆ ಅವರು ಯಾವತ್ತೂ ಅದ್ಧೂರಿಯ ಸಾಂಪ್ರದಾಯಿಕ ವಿವಾಹಗಳಿಗೆ ಹೋಗಲಿಲ್ಲ. ತಮ್ಮ ಮಕ್ಕಳೆಲ್ಲರ ವಿವಾಹವನ್ನು ಅವರೇ ಸರಳ ಸರಳವಾಗಿ ನೆರವೇರಿಸಿದರು. ಈಗ ಮದುವೆಯ ಡೌಲು ಡಂಭಾಚಾರಗಳು, ಮದುವೆಯನ್ನು ತಮ್ಮ ಐಶ್ವರ್ಯದ ಲಜ್ಜೆಗೆಟ್ಟ ಮೆರೆತವನ್ನಾಗಿ ಮಾಡುವುದು ಹೋಗಿ ಮುಟ್ಟಿರುವ ಮಟ್ಟ ನೋಡಿದರೆ ಅಣ್ಣ ಆಗಿನ ಯುವಕರಿಗೆ ಇದೊಂದನ್ನು ಪರಿಪಾಲಿಸಿ, ನೀವು ಭಾರತವು ತಂತಾನೆ ಬದಲಾಗುವುದನ್ನು ನೋಡುತ್ತೀರಿ ಎಂದು ಕರೆಕೊಟ್ಟಿದ್ದು ಎಷ್ಟು ಸತ್ಯ ಎನ್ನಿಸುತ್ತದೆ. ಅಣ್ಣ ಮಾಡಿದ ಮೊಟ್ಟ ಮೊದಲ ಸರಳ ವಿವಾಹ ಎಂದರೆ ನನ್ನದೇ. ನನ್ನ ಮದುವೆ ಸಂದರ್ಭದಲ್ಲಿ ನನಗೆ ವಿಪರೀತ ಸಂಕೋಚ, ಅಣ್ಣನ ಹತ್ತಿರ ಇದನ್ನು ಪ್ರಸ್ತಾಪಿಸುವುದು ಹೇಗೆ ಎಂದು. ಸಾಂಪ್ರದಾಯಿಕ ವಿವಾಹ ಎಂದಾದರಂತೂ ಅಣ್ಣ ಬರುವುದೇ ಇಲ್ಲೆಂದು ನಮಗೆಲ್ಲ ಚೆನ್ನಾಗಿ ಗೊತ್ತಿತ್ತು. ಜೊತೆಗೆ ನಮ್ಮ ಆದರ್ಶಗಳ ಗುಂಗಿನಲ್ಲಿ ನಾವಾಗಲೇ ಎಷ್ಟೊಂದು ದೂರ ಹೋಗಿದ್ದುವೆಂದರೆ ನಾವು ಹಿಂದಿರುಗುವ ಸಾಧ್ಯತೆಗಳೇ ಇರಲಿಲ್ಲ. ನಾನು ಬಹಳ ಯೋಚನೆ ಮಾಡಿ ಕೊನೆಗೆ ಸುಂದರೇಶನಿಗೆ ಗಂಟು ಬಿದ್ದೆ. ಮಾರಾಯ, ನನ್ನ ಮದುವೆ ವಿಚಾರ ಒಂಚೂರು ಅಣ್ಣನ ಹತ್ತಿರ ಹೇಳಿ ಹೇಗೆ ಮಾಡಬೇಕು ಇತ್ಯಾದಿಗಳನ್ನು ಕೇಳಿಕೊಂಡು ಬಾರಯ್ಯ ಎಂದು ಮನವಿ ಮಾಡಿಕೊಂಡೆ. ಸುಂದರೇಶ ಆವಾಗ ಸಭೆ ಸಮಾರಂಭಗಳನ್ನು ಮಾಡುವುದರಲ್ಲಿ ಎತ್ತಿದ ಕೈ. ಆದ್ದರಿಂದ ಈ ಜವಾಬ್ದಾರಿ ವಹಿಸಲು ಅವನಿಗಿಂತ ಸೂಕ್ತ ವ್ಯಕ್ತಿ ಇನ್ನೊಬ್ಬ ಇರಲಿಲ್ಲ. ಇರಲಿ ಬಿಡೋ, ನಾನಿರಬೇಕಾದರೆ ನೀ ಯಾಕೆ ಯೋಚನೆ ಮಾಡ್ತೀಯ ಎಂದು ಆಶ್ವಾಸನೆ ಕೊಟ್ಟ ಸುಂದರೇಶನನ್ನು ಮೂಡಿಗೆರೆ ಬಸ್ ಸ್ಟ್ಯಾಂಡಿನಲ್ಲಿ ಮೈಸೂರು ಬಸ್ಸು ಹತ್ತಿಸಿದ್ದು ನನಗಿನ್ನೂ ಕಣ್ಣಿಗೆ ಕಟ್ಟಿದಂತಿದೆ. ನಾನಿದನ್ನು ಬರೆಯುವ ಸಂದರ್ಭಕ್ಕೆ ಅಣ್ಣನೂ ಇಲ್ಲ, ಸುಂದರೇಶನೂ ಇಲ್ಲ. ಕಾಲ ಸರಿಯುವ ವೇಗ ನೋಡಿದರೆ ದಿಗ್ಭ್ರಮೆಯಾಗುತ್ತದೆ. ಸುಂದರೇಶ ಹೋಗುವಾಗಲೇ ಮದುವೆ ಹೇಗೆ ಮಾಡಬಹುದು ಎಂಬುದರ ವಿವರಗಳನ್ನೆಲ್ಲ ಯೋಚಿಸಿಕೊಂಡೇ ಹೋಗಿದ್ದನೆಂದು ತೋರುತ್ತದೆ. ನನ್ನ ಮದುವೆ ಅನಂತರ ಅಣ್ಣ ಹಾಕಿಕೊಟ್ಟ ಮೇಲ್ಪಂಕ್ತಿಯನ್ನು ಅನುಸರಿಸಿ ಸುಂದರೇಶನ ನೇತೃತ್ವದಲ್ಲಿ ನನ್ನೆಲ್ಲ ಮಿತ್ರರು ಮದುವೆಯಾಗಿದ್ದಲ್ಲದೆ ಅವನು ಶಾಮಣ್ಣನು ನೂರಾರು ಜನರ ಮದುವೆಯನ್ನು ನೆರವೇರಿಸಿದರು. ರಾಮದಾಸ್ ಮಾಡಿಸಿರುವ ಮದುವೆಗಳಿಗಂತೂ ಲೆಕ್ಕವೇ ಇಲ್ಲವೆಂದು ಹೇಳಬಹುದು. ಅಣ್ಣ ಇದಕ್ಕಾಗೇ ಮಂತ್ರಮಾಂಗಲ್ಯ ಎಂಬ ಚಿಕ್ಕ ಪುಸ್ತಕ ಬರೆದರು. ಅದರಲ್ಲಿ ಅವರು ದಿನವೂ ದೇವರ ಮನೆಯಲ್ಲಿ ಧ್ಯಾನ ಮಾಡುತ್ತಾ ಹೇಳುತ್ತಿದ್ದ ದೇವಿ ಸ್ತೋತ್ರ ಮುಂತಾದವುಗಳನ್ನು ಸೇರಿಸಿದ್ದರು. ನಾನೊಮ್ಮೆ ಅಣ್ಣನ ಹತ್ತಿರ ಮಾತಾಡುತ್ತಾ ಇದರಲ್ಲಿ ಸಂಸ್ಕೃತ ಶ್ಲೋಕಗಳನ್ನೆಲ್ಲ ಸೇರಿಸಿರುವುದರಿಂದ ಇದು ಸಾಂಪ್ರದಾಯಿಕ ವಿವಾಹದಂತೆಯೇ ನೋಡುವವರಿಗೆ ಅನ್ನಿಸುವುದಿಲ್ಲವೇ ಎಂದು ಕೇಳಿದೆ. ಅದಕ್ಕೆ ಅಣ್ಣ, ಅದರಲ್ಲಿರುವವು ಇಡೀ ಮನುಕುಲದ ಶ್ರೇಯಸ್ಸನ್ನು ಕೋರುವ ಮಹೋನ್ನತ ಆಶಯಗಳೇ ಹೊರತು ಬೇರೇನೂ ಅಲ್ಲ. ವಿವಾಹಕ್ಕೆ ಒಂದು ಸಾಂಸ್ಕೃತಿಕ ಅರ್ಥಪೂರ್ಣತೆ ಬರಲೆಂದೇ ಅವನ್ನು ಸೇರಿಸಿದ್ದೇನೆ ಎಂದು ಹೇಳಿದರು. ಆದರೆ ಅಣ್ಣನಿಗೂ ನಾನು ಹೇಳಿದ್ದರಲ್ಲಿ ಸತ್ಯಾಂಶ ಇದೆ ಎಂದೆನಿಸಿತೋ ಏನೋ, ಅನಂತರ ಕೆಲವು ವಿಚಾರಗಳನ್ನು ಸೂಚಿಸಿ ಗದ್ಯದಲ್ಲಿ ಒಂದು ಸಂಹಿತೆ ಬರೆದು ಅದಕ್ಕೆ ಸೇರಿಸಲು ಹೇಳಿದರು. ನಾನು ನಂಜುಂಡಸ್ವಾಮಿ ಕುಳಿತುಕೊಂಡು ಅವರು ಹೇಳಿದ ಅಂಶಗಳನ್ನು ಪ್ರಧಾನವಾಗಿ ಇಟ್ಟುಕೊಂಡು ಗದ್ಯದಲ್ಲಿ ವಿವಾಹ ಸಂಹಿತೆಯೊಂದನ್ನು ಬರೆದು ಅದನ್ನು ಅಣ್ಣನಿಗೆ ಕೊಟ್ಟೆವು. ಕನ್ನಡ ಗದ್ಯದಲ್ಲಿದ್ದ ಅದನ್ನು ಓದಿ ಉಪದೇಶಿಸುವುದು ಸಂಸ್ಕೃತ ಶ್ಲೋಕಗಳನ್ನು ಹೇಳುವುದಕ್ಕಿಂತ ಸುಲಭವಾದ್ದರಿಂದ ಆಮೇಲಿನ ಮಂತ್ರಮಾಂಗಲ್ಯದ ಸರಳ ವಿವಾಹಗಳೆಲ್ಲ ವಿವಾಹ ಸಂಹಿತೆಯನ್ನೇ ಹೆಚ್ಚಾಗಿ ಉಪಯೋಗಿಸಿ ಮಾಡತೊಡಗಿದರು. ಅಣ್ಣ ಹೇಳಿದ ಈ ಸಣ್ಣ ಸುಧಾರಣೆಗೆ ಎಂಥ ಸಾಂಸ್ಕೃತಿಕ ಮಹತ್ವ ಇತ್ತೆಂದರೆ ಇದರಿಂದ ಸ್ಥಗಿತಗೊಂಡಿದ್ದ ಶೂದ್ರ ಸಮುದಾಯದಲ್ಲಿ ಶೂದ್ರ ಸಮುದಾಯದಲ್ಲಿ ಇದ್ದಕ್ಕಿದ್ದ ಹಾಗೆ ಬದಲಾವಣೆಯ ಗಾಳಿ ಬೀಸಲಾರಂಭಿಸಿತು. ಅನೇಕನೇಕ ಕಡೆಗಳಲ್ಲಿ ದಲಿತರು, ಶೂದ್ರರು ಈ ಪ್ರಕಾರ ಮದುವೆ ಮಾಡಿಸಲು ನಮಗೆ ಹೇಳಿಕೊಡಿ ಎಂದು ಕೇಳತೊಡಗಿದರು. ನೂರಾರು ವರ್ಷಗಳಿಂದ ಯಾರದ್ದಾದರೂ ಪೌರೋಹಿ ಪೌರೋಹಿತ್ಯದಲ್ಲೇ ಹುಟ್ಟಿನಿಂದ ಸಾವಿನವರೆಗೂ ಕಳೆಯುತ್ತಿದ್ದ ಅವರಿಗೆಲ್ಲ ಅಣ್ಣನ ಮಂತ್ರ ಮಾಂಗಲ್ಯ ಓದಿಕೊಂಡು ತಾವೇ ಜವಾಬ್ದಾರಿ ತಗೊಳ್ಳುವುದು ಹೇಗೆಂದು ಗಾಬರಿ. ರೈತ ಸಂಘದ ಮಿತ್ರರಂತೂ ಸರಳ ವಿವಾಹವನ್ನು ತಮ್ಮ ಆಂದೋಲನದ ಒಂದು ಅವಿಭಾಜ್ಯ ಅಂಗವನ್ನಾಗಿ ಮಾಡಿಕೊಂಡು ಸಾಮೂಹಿಕ ವಿವಾಹ ಸಹ ಮಾಡಲಾರಂಭಿಸಿದರು. ಈ ಬದಲಾವಣೆಯ ಗಾಳಿಗೆ ಪ್ರತಿರೋಧ ಬಂದಿದ್ದು ಯಾವ ಪುರೋಹಿತಶಾಹಿ ಮಠಗಳಿಂದಲೂ ಅಲ್ಲ, ಆದಿಚುಂಚನಗಿರಿ ಮಠಾಧಿಪತಿಗಳ ವರ್ತನೆಯಿಂದಲೇ ಎಂಬುದು ವಿಷಾದದ ಸಂಗತಿ. ಕುವೆಂಪು ಅವರನ್ನು ಕಾಣಲು ಬಂದಾಗ ಈತನಿಗೆ ಬಹಳ ಸ್ಪಷ್ಟವಾಗಿ ಕುವೆಂಪು ಮುಂದುವರಿಯಬಹುದಾದ ದಾರಿ ಬಗ್ಗೆ ಹೇಳಿದ್ದರು. ವೈದಿಕ ಮಠಗಳನ್ನು ಅನುಕರಣೆ ಮಾಡುತ್ತಾ ಪಾದಪೂಜೆ, ಅಡ್ಡಪಲ್ಲಕ್ಕಿ, ಕಿರೀಟಧಾರಣೆ ಇವುಗಳ ನಕಲಿಯಲ್ಲಿ ತೊಡಗಬೇಡಿ. ಏಕೆಂದರೆ ನೀವು ಭಾರತೀಯ ಸನಾತನ ಧರ್ಮದ ವೈದಿಕ ಆವೃತ್ತಿಯನ್ನು ಪುರಸ್ಕರಿಸುವುದಾದರೆ ಅದು ಕೊಟ್ಟ ಕೊನೆಗೆ ಜಗದ್ಗುರುವಾಗುವ ನಿಮ್ಮ ಅರ್ಹತೆಯನ್ನೇ ತಿರಸ್ಕರಿಸುತ್ತದೆ. ನೀವು ರಾಮಕೃಷ್ಣ ಮಿಷನ್ನ ರೀತಿ ನೀತಿಗಳನ್ನು, ಧ್ಯೇಯ ಧೋರಣೆಗಳನ್ನು ತಿಳಿದುಕೊಂಡು ಆ ರೀತಿ ವರ್ತಿಸಿ. ಇಡೀ ಶೂದ್ರ ಸಮುದಾಯವನ್ನು ಬದಲಾಯಿಸುವ ಆಧ್ಯಾತ್ಮಿಕ ಮತ್ತು ಸಾಮಾಜಿಕ ಪರಿವರ್ತನೆಯ ಹರಿಕಾರರಾಗಿ ಎಂದು ಬಹು ಸ್ಪಷ್ಟವಾಗಿ ಹೇಳಿದ್ದರು. ಬಸವೇಶ್ವರರಂಥ ಅದಮ್ಯ ಸಾಧಕರಿಗೆ ಮಾತ್ರ ಅರ್ಥವಾಗುವಂಥ ಅಭಿಪ್ರಾಯಗಳು, ಆಲೋಚನೆಗಳು ಅವಾಗಿದ್ದವು. ಅಣ್ಣನ ಮಾತಿನ ಅರ್ಥವನ್ನು ಅರಗಿಸಿಕೊಳ್ಳುವಷ್ಟು ಸಂಕೀರ್ಣ ಮನಸ್ಸಾಗಲಿ ತಾತ್ವಿಕತೆಯಾಗಲಿ ಇಲ್ಲದ ಇವರು ಯಾವ ದಾರಿ ಹಿಡಿದರೆಂಬುದು ನಮಗೆಲ್ಲ ಗೊತ್ತೇ ಇದೆ. ಸನಾತನ ಮಠಾಧಿಪತಿಗಳ ಮನ್ನಣೆಗಾಗಿ ಹಂಬಲಿಸುವ ಇವರಿಗೆ ಅಡ್ಡಪಲ್ಲಕ್ಕಿ ಪಾದಪೂಜೆಗಳ ಕ್ಷೇಮಕರ ಮಾರ್ಗವೇ ಇಡೀ ಶೂದ್ರ ಹಾಗೂ ದಲಿತ ಸಮುದಾಯವನ್ನು ಮೇಲೆತ್ತುವ ಕಠೋರ ತಪಶ್ಚರ್ಯೆಗಿಂತ ಹೆಚ್ಚು ಆಪ್ಯಾಯಮಾನವಾಗಿ ಕಂಡಿದ್ದಿರಬಹುದು. ಆದರೆ ಅಣ್ಣನ ಹಿತವಚನವನ್ನು ಪಾಲಿಸದೆ ಚಾರಿತ್ರಿಕವಾಗಿ ಆ ಮನುಷ್ಯನಿಗೆ ದೊರೆತಿದ್ದ ಮಹಾ ಸುವರ್ಣಾವಕಾಶವೊಂದು ನಿಷ್ಫಲವಾಗಿದ್ದು ಅವರಿಗಾಗಲಿ ಅವರ ಭಕ್ತಾಗ್ರಣಿ ಅವರ ಭಕ್ತಾಗ್ರಣಿಗಳಾದ ದೇವೇಗೌಡರಂಥವರಿಗಾಗಲಿ ಅರಿವಿಗೆ ಬರುವುದಾದರೂ ಹೇಗೆ? ಆದರೆ ಆಲೋಚನೆಗಳ ಅಸಾಧಾರಣ ಶಕ್ತಿ ಸಾಮರ್ಥ್ಯಗಳನ್ನು ಬಲ್ಲವರಿಗೆ ಚೆನ್ನಾಗಿ ಗೊತ್ತಾಗುತ್ತದೆ, ಅಣ್ಣ ಹಚ್ಚಿದ ಬೆಂಕಿಯನ್ನು ನಂದಿಸಲು ಸಾಧ್ಯವಿಲ್ಲ ಎನ್ನುವುದು. ಅಣ್ಣನ ವಿಶ್ವಮಾನವ ಸಂದೇಶವನ್ನು ಗೌರವಿಸುವವರು ಎಲ್ಲೆಲ್ಲೂ ಇದ್ದಾರೆ. ಆದರೆ ಅವುಗಳಲ್ಲಿ ಸ್ವಲ್ಪವನ್ನಾದರೂ ಬದುಕಲು ಯತ್ನಿಸುವವರಿಗೆ ಇರುವ ತೊಂದರೆಗಳೇನು? ಅದಕ್ಕಾಗಿ ನಾವು ಸಾಂಸ್ಥಿಕವಾಗಿ ಏನಾದರೂ ಸಹಾಯ ಮಾಡಬಹುದೇ ಎಂದು ಯಾರೂ ಯೋಚಿಸುತ್ತಿಲ್ಲ. ಒಂದು ದಿನ ಬೆಳಿಗ್ಗೆ ಎದ್ದು ನಾನು ಹೊರಗೆ ತಲೆ ಹಾಕಿದ ಕೂಡಲೇ ಒಬ್ಬ ಯುವಕ ಮೆಟ್ಟಿಲ ಮೇಲೆ ಕುಳಿತಿದ್ದು ಕಾಣಿಸಿತು. ಅವನು ಸರಳ ವಿವಾಹ ಆಗಬೇಕೆಂದಿದ್ದನಂತೆ. ಆದರೆ ಅವನ ತಂದೆ ತಾಯಿಗಳ ಬಂಧುಗಳ ಅಸಹಕಾರ. ನೀವೇನಾದರೂ ಸಹಾಯ ಮಾಡಿ ಎಂದು ನನ್ನನ್ನು ಕೋರಿದ. ನಾನು ಅವನಿಗೆ ಶಾಮಣ್ಣನ ವಿಳಾಸ ಕೊಟ್ಟು ಕಳಿಸಿದೆ. ಇದೇ ಥರ ಆಗಾಗ ರಾಮದಾಸ್ ಬಳಿಗೂ ಕಳಿಸಿದ್ದೇನೆ. ಶ್ರೀ ಬಿ ಕೆ ಸುಂದರೇಶ್ ಸಹ ಎಷ್ಟೋ ವೇಳೆ ರಾಮದಾಸ್ ಸಹಾಯ ಕೋರಿದ್ದು ಉಂಟು. ರಾಮದಾಸ್ ಗಾಂಧಿ ಭವನದಲ್ಲಿ ಈ ಯುವಕರಿಗೆಲ್ಲ ಮದುವೆ ಮಾಡಿಸಿ ಸಹಾಯ ಮಾಡಿದ್ದರಿಂದಲೇ ಈಗ ವಿಶ್ವವಿದ್ಯಾಲಯದಿಂದ ಅವರನ್ನು ಹೊರಹಾಕಲು ಪ್ರಯತ್ನ ನಡೆಯುತ್ತಿರುವುದು. ಹಾಗಿದ್ದರೆ ಕುವೆಂಪು ಅವರ ವಿಶ್ವಮಾನವ ತತ್ವಗಳು, ಗಾಂಧೀಜಿಯವರ ಆದರ್ಶಗಳು ಕೇವಲ ಕಲ್ಲಿನ ಮೇಲೆ ಕೆತ್ತಿಸಿಡಲು ಮಾತ್ರ ಬರೆದುಕೊಟ್ಟವೆ? ಯೂನಿವರ್ಸಿಟಿಯವರು ಕುವೆಂಪು ಅವರ ಬಗ್ಗೆ ಏನಾದರೂ ಮಾಡಬೇಕೆಂದು ಅಭಿಪ್ರಾಯ ಕೇಳಿದಾಗ ನಾನು ಇದನ್ನೇ ಹೇಳಿದೆ. ಅವರು ಹೇಳುತ್ತಿದ್ದ ಸರಳ ವಿವಾಹಗಳಿಗೆ ಸಾಂಸ್ಥಿಕ ಸಹಾಯ ಮಾಡುವ ಸಾಧ್ಯತೆ ಮತ್ತು ಮನ್ನಣೆ ಕೊಡಲು ಏನಾದರೂ ಮಾಡಿ ಎಂದು. ಕುವೆಂಪು ಪ್ರತಿಷ್ಠಾನದವರಿಗೂ ಇದನ್ನೇ ಹೇಳಿದೆ. ಯೂನಿವರ್ಸಿಟಿಯಲ್ಲಿ ಮತ್ತು ಪ್ರತಿಷ್ಠಾನಗಳಲ್ಲಿ ಉಪಸ್ಥಿತರಿರುವ ಹಿರಿಯರೆಲ್ಲ ಇಲ್ಲ ತಾವೇ ಸಾಂಪ್ರದಾಯಿಕ ವಿವಾಹಗಳಾದ ಅಳುಕು ಮನಸ್ಸಿನವರು ಅಥವಾ ತಮ್ಮ ಮಕ್ಕಳಿಗೆ ಅದ್ಧೂರಿಯ ವಿವಾಹ ಮಾಡಿ ಜಬರ್ದಸ್ತು ತೋರಿಸಬೇಕೆಂದಿರುವವರು. ಇನ್ನು ಕೆಲವರು ವಿವಾದಾ ವಿವಾದಾತ್ಮಕವಾದ ಯಾವುದಕ್ಕೂ ಕೈ ಹಾಕದೆ ವಿವಾದಾತೀತರಾಗಿ ಇರಬೇಕೆಂದಿರುವವರು. ಇವರೆಲ್ಲ ಇಡೀ ಜೀವಮಾನವೆಲ್ಲ ವಿವಾದಗಳ ಸುಳಿಯಲ್ಲೇ ಕಳೆದ ಕುವೆಂಪು ಅವರನ್ನು ಅರ್ಥ ಮಾಡಿಕೊಳ್ಳುವುದು ಕಷ್ಟವೆಂದೇ ಹೇಳಬಹುದು. ನನ್ನ ಅಣ್ಣನ ನೆನಪು ಇಲ್ಲಿಗೆ ಮುಗಿಸುತ್ತೇನೆ. ಸಮಕಾಲೀನ ಸನ್ನಿವೇಶಕ್ಕೆ ಹತ್ತಿರ ಹತ್ತಿರ ಆದ ಹಾಗೂ ನನಗೆ ವಸ್ತುನಿಷ್ಠವಾಗಿ ಬರೆಯುವುದು ಕಷ್ಟವಾಗುತ್ತಿದೆ. ಅಲ್ಲದೆ ಬರಹಗಾರರ ಒಕ್ಕೂಟದ ಸಮ್ಮೇಳನ, ಅದರಲ್ಲಿ ಕುವೆಂಪು ಮಾಡಿದ ಭಾಷಣ, ಅದರಿಂದೆದ್ದ ಅಲ್ಲೋಲ ಕಲ್ಲೋಲಗಳು ಇವೆಲ್ಲ ಸಂಪೂರ್ಣವಾಗಿ ಇನ್ನೊಂದು ಘಟ್ಟದ ಪ್ರಾರಂಭ. ಅಲ್ಲಿಂದಾಚೆಗೆ ನಾವು ಪದಾರ್ಪಣ ಮಾಡಿದ್ದು ಸಾಕ್ಷಾತ್ ಕುರುಕ್ಷೇತ್ರ ಎಂದು ಹೇಳಬಹುದು. ಅಲ್ಲಿಂದ ಜೆ ಪಿ ಚಳವಳಿ, ಜಾತಿ ವಿನಾಶ ಸಮ್ಮೇಳನ, ಸಣ್ಣ ಬೆಳೆಗಾರರ ಒಕ್ಕೂಟ, ರೈತ ಚಳವಳಿ, ತುರ್ತು ಪರಿಸ್ಥಿತಿ, ಗೋಕಾಕ್ ಚಳವಳಿ, ಲಂಕೇಶ್ ಪತ್ರಿಕೆ, ಕಾಂಗ್ರೆಸ್ ಪತನ, ನಮ್ಮ ಅಮ್ಮ ತೀರಿಕೊಂಡಿದ್ದು, ನಾನು ನನ್ನ ತೋಟ ಮಾರಿದ್ದರಿಂದ ಹಿಡಿದು ಅಣ್ಣ ಕವಿಶೈಲದ ಶಿಖರದ ವಿಸ್ಮೃತಿಯಲ್ಲಿ ಲೀನವಾಗಿದ್ದರವರೆಗೆ ಎಲ್ಲ ನೆನಪುಗಳು ಒಟ್ಟೊಟ್ಟಿಗೆ ನುಗ್ಗಿ ಕುರುಕ್ಷೇತ್ರಕ್ಕೆ ಕಾಲಿಟ್ಟ ಹಾಗೆ ಅನಿಸುತ್ತಿದೆ. ಈಗಾಗಲೇ ಅನೇಕರು ತಮ್ಮ ಅಥವಾ ತಮಗೆ ಸಂಬಂಧಿಸಿದವರ ಪ್ರಸ್ತಾಪ ಮಾಡಿದಲ್ಲೆಲ್ಲ ಆಕ್ಷೇಪಿಸಿ ಪತ್ರ ಬರೆದಿದ್ದಾರೆ. ಅವರೆಲ್ಲರ ಪ್ರಕಾರ ನಾನು ಬರೆದಿದ್ದು ಮಿಕ್ಕಿದ್ದೆಲ್ಲ ಬಹಳ ಚೆನ್ನಾಗಿದೆ, ಅವರಿಗೆ ಸಂಬಂಧಿಸಿದೊಂದನ್ನು ಬಿಟ್ಟು. ಎಲ್ಲರೂ ಹಾಗೆ ಬರೆದಿರುವುದರಿಂದ ಒಟ್ಟಿನಲ್ಲಿ ಚೆನ್ನಾಗೇ ಇರಬಹುದೆಂದು ಊಹಿಸಿ ಅವರ ಆಕ್ಷೇಪಣೆ ಪತ್ರಗಳಿಂದ ನನಗೆ ಸಂತೋಷವೇ ಆಗಿದೆ. ಇಲ್ಲಿಗೆ ಅಣ್ಣನ ನೆನಪು ಮುಕ್ತಾಯವಾಯಿತು. ಕೇಳಿದ ಎಲ್ಲರಿಗೂ ಧನ್ಯವಾದಗಳು.